Vanditha ಅವ್ರನ್ನ ನೋಡಿದ್ರೆ ತುಂಬ ಅಂದರೆ ತುಂಬಾ ಬೇಸರ ಆಗುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಪಾಪ Vanditha ಅವರು ಕೂಡ ತಂದೆನ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ನಿನ್ನೆ ಒಂದು ಅನ್ನದಾನ ಕಾರ್ಯಕ್ರಮ ಇತ್ತು, ಖುದ್ದು Vanditha ಅವರೇ ಅಲ್ಲಿ ನಿಂತ್ಕೊಂಡಿರ್ತಾರೆ, ಅನ್ನದಾನವನ್ನು ಕೂಡ ವಿತರಣೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಬಂದಂಥ ಅಭಿಮಾನಿಗಳನ್ನು ಚೆನ್ನಾಗಿ ಮಾತನಾಡಿಸ್ತಾರೆ, ಎಲ್ಲರಿಗೂ ಕೂಡ ಅನ್ನದಾನ ಮಾಡ್ತಾರೆ. ಅಲ್ಲಿ ಸಾಕಷ್ಟು ರೀತಿಯಲ್ಲಿ ವೆರೈಟಿ ವೆರೈಟಿ ಅಡುಗೆನೂ ಕೂಡ ಮಾಡಿಸಿರ್ತಾರೆ. ಬಂದವರಿಗೆಲ್ಲ ಒಂದು ಪಲಾವು ಅಥವಾ ಬೇರೆ ಏನು ಕೂಡ ಊಟವನ್ನು ಕೂಡ ಬಡಿಸ್ತಾರೆ. ಸಿಕ್ಕಾಪಟ್ಟೆ ಜನ, ಜನ ಸಾಗರ ಲೆಕ್ಕಕ್ಕಿಲ್ಲ, ಅಷ್ಟೊಂದು ಜನ ಸಾಗರ. ಯುವ Rajkumar, ವಿನಯ್ Rajkumar ಜೊತೆ ಕಂಪ್ಲೀಟ್ ಕುಟುಂಬದವರು ಕೂಡ ಇರ್ತಾರೆ. Vanditha ಅವರು ಎಲ್ಲರೊಟ್ಟಿಗೂ ಕೂಡ ಬೆರೀತಾರೆ. ಜೊತೆಗೆ ಯುವ Rajkumar ಮತ್ತು ವಿನಯ್ Rajkumar ತುಂಬಾ ಚೆನ್ನಾಗಿ ತಂಗಿನ ಕೇರ್ ಮಾಡ್ತಾರೆ. ಈ ಒಂದು ಟೈಮ್ನಲ್ಲಿ Ashwini ಮೇಡಮ್ ಕಾರಣ ಸಿಕ್ಕಲಿಲ್ಲ, ಅವ್ರು ಬೇರೆ ಒಂದು ಕೆಲಸದಲ್ಲಿ ಬ್ಯುಸಿ ಇದ್ರು ಅನ್ಸುತ್ತೆ, ಹೀಗಾಗಿ ಅವ್ರು ಬಂದಿಲ್ಲ. ಇನ್ನುಳಿದಂತೆ ಬೇರೆ ಎಲ್ಲರೂ ಕೂಡ ಇದ್ರು, ಬೇರೆ ಬೇರೆ ಕಲಾವಿದರು ಕೂಡ ಬಂದಿದ್ರು. ಸಾಧು ಸರ್ ಆಗಿರ್ಬೋದು, ಅನುಶ್ರೀ ಮೇಡಮ್, ಪ್ರತಿಯೊಬ್ಬರು ಕೂಡ ಅಪ್ಪು ಬಾಸ್ ಅವರ ದೊಡ್ಡ ದೊಡ್ಡ ಅಭಿಮಾನಿಗಳು ಯಾರೆಲ್ಲ ಇದ್ದಾರೆ, ಎಲ್ಲ ಒಂದು ಸೆಲೆಬ್ರಿಟೀಸ್ಗಳು ಕೂಡ ಬಂದು ಅಪ್ಪು ಅವರ ಒಂದು ಬರ್ತಡೇ ದಿವಸ ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ, ನಮಸ್ಕರಿಸಿ ಹೋಗ್ತಾರೆ. Vanditha ಅವರಂತೂ ತುಂಬಾ ಅಂದರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಟೈಮ್ನಲ್ಲಿ Vanditha ಅವರು ನಿಜಕ್ಕೂ ಕೂಡ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. Vanditha ಅವರಿಗೆ ನಂತರದಲ್ಲಿ ವಿನಯ್ ಅವರು ಕೂಡ ಸಮಾಧಾನ ಮಾಡ್ತಾರೆ, ತಂಗಿನ ತುಂಬಾನೇ ಕೇರಿಂಗ್ ಅನ್ನ ಮಾಡ್ತಾರೆ. ಅಭಿಮಾನಿಗಳನ್ನು ಕೂಡ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಅದೇ ರೀತಿ ಅಭಿಮಾನಿಗಳು ಕೂಡ Vanditha ಅವರನ್ನ ನೋಡಿ ಜೋರಾಗಿ ಕೂಡ ಮಾತನಾಡಿಸ್ತಾರೆ, ಕರೀತಾರೆ, Vanditha ಅಂತ ಕೂಡ ಕೂಗ್ತಾರೆ. ಅಷ್ಟೊಂದು ಅಭಿಮಾನಿಗಳು ಕೂಡ ಇದ್ದಾರೆ. ಅಪ್ಪು ಬಾಸ್ ಅವರ ಒಂದು ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗೋದಿಲ್ಲ. ಅಜರಾಮರ ಅಪ್ಪು ಬಾಸ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಾ ಇದ್ರ ಬಗ್ಗೆ ನೀವೇನಂತೀರ? ನಿಮಗೂ ಕೂಡ ಅಪ್ಪು ಬಾಸ್ ಇಷ್ಟ? ಅಪ್ಪು ಬಾಸ್ ದೊಡ್ಡ ಅಭಿಮಾನಿನ ಅವರ ಸಿನಿಮಾ ನೋಡ್ತೀರಾ? ಮುಂದಿನ ದಿನ ಅಂದ್ರೆ ಯುವ Rajkumar ಅವರ ಯುವ ಸಿನಿಮಾ ಕೂಡ ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗ್ತದೆ, ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ.